ಜನರ ದಿಕ್ಕನ ತಪ್ಪಿಸುವಂತ ಒಂದು ಕೆಲಸವನ್ನ ಬಿಜೆಪಿ ಇತ್ತೀಚೆಗೆ ಮಾಡ್ತಾ ಇದೆ ಜಿ ಟಿ ತರಲಿಕ್ಕೆ ಅವ್ರ ಕಡೆಯಿಂದ ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ಒಂದ್ವ ರೀತಿಯಿಂದ ಅನ್ಯಾಯ ಆಗ್ತಾ ಇದೆ ಪ್ರತಿಭಟನೆ ಮಾಡ್ತಾನಿ ಜೀವನ ಸಮಾಜದಲ್ಲಿ ಹೊಡೆಯುವಂತ ಕೆಲಸ ಮಾಡುವಂತವರ ವಿರುದ್ಧ ಅವ್ರು ಮಾಡಿದಂತ ಮೂರು ತಿಂಗಳಲ್ಲಿ ಮಾಡಿದಂತ ನೋಡಿ ಆಮೇಲೆ ನೀವೇ ಅದು ವಿಪರೀತ ಅಂದ್ರೆ ಸವಿಗಾದಲ್ಲಿ ಸವಿಗಾದಷ್ಟು ತರಚಾ ಪ್ರಬಂಧಕ್ಕೆ ತಕ್ಕಂತೆ ಬಟ್ಟನ ಒಂದು ಪ್ರಾಮುಖ್ಯತೆ ಅಷ್ಟೇ ವಿರೋಧ್ಯಕ್ಕೆ ಆಡಕ್ಕೆ ಆಡಕ್ಕೆ ಪ್ರತಿಪಟನೆ ಮಾಡ್ತಾರೆ ಪಾಟಿ ಯಾರು ವಿರುದ್ಧ ಮಾಡ್ತಾರೆ ಅದು ಬಿಡ್ರು ತತ್ರ ವಿರುದ್ಧ ಮಾಡ್ತಾರೆ ಅದು ಜಿಎಸ್‌ಟಿ ಪರಿಲೇಖೆ ಅವ್ರ ಕಡೆಯಿಂದ ಆಗಿಲ್ಲ ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇದೆ ಪ್ರತಿಭಟನೆ ಮಾಡ್ತಾರ ಅಥವಾ ಅಸಮರ್ಥರಾದಂಥ ಏನು ಈ ಆರ್ ಸಿ ನಾಯಕರಾಗಿ ಹೋದಂತ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ ಲ್ಲಿ ಏನು ಉದ್ಯೋಗಾತಿಯಲ್ಲಿ ಏನು ಹಣವನ್ನ ಬಿಡುಗಡೆ ಮಾಡಲಿಲ್ಲ ಕಳೆದ ಐದು ತಿಂಗಳಿಂದ ಅದೃದ್ಧ ಪ್ರತಿಭಟನೆ ಬರೀ ಜನರ ದಿಕ್ಕನ್ನ ತಪ್ಪಿಸುವಂತ ಒಂದು ಕೆಲಸವನ್ನ ಬಿಜೆಪಿ ಇತ್ತೀಚೆಗೆ ಮಾಡ್ತಾ ಇದ್ದಾರೆ ಅವರ ಒಳ ಅವರ ಪಕ್ಷದ ಆಂತರಿಕ ಕಟ್ಟ ಕಚ್ಚಾಂಧವನ್ನ ಮುಚ್ಚಿ ಹಾಕಲಿಕ್ಕೆ ಜನರ ದಿಕ್ಕನ ತಪ್ಪಿಸ್ಲಿಕ್ಕೆ ಇಂತ ಗ್ರಾಮಬಾಜಿ ಮಾಡ್ತಾ ಇದೆ ಯಾಕಂದ್ರೆ ಬಿಜೆಪಿಯ ಕಾರ್ಯಕರ್ತರೇ ಹೋಗಿದ್ದಾರೆ ಅವರ ಆಂತರಿಕ ಕಜ್ಜ ಅವರ ದಿಕ್ಕನ ತಪ್ಪಿಸ್ಲಿಕ್ಕೆ ಅವ್ರು ಓದಲ್ಲಿ ಬಂದಲ್ಲಿ

ನೋಡಿ ಅವರು ಮಾಡಿದಂಥ ಹಿಂದಿನ ಭಾಷಣಗಳನ್ನು ತೆಗೆದು ನೋಡಿದಾಗ ತಪ್ಪು ತಪ್ಪ ಅರಿವ ನಾನೇನು ಜಾಸ್ತಿ ಅವರು ಮಾಡಿದಂಥ ಮೂರು ತಿಂಗಳಲ್ಲಿ ಮಾಡಿದಂಥ ಭಾಷಣಗಳನ್ನ ನೋಡಿ ಆಮೇಲೆ ನೀವೇನು